ಸೈನ್ಯವ ಕೂಡಿಕೊಂಡು ಪುರಕ್ಕೆ ಶತ್ರುಘ್ನಮಂ ನಿಲ್ಲಿಸಿ.
ಗುರುದೇವಾ,
ನಾನ ಸೈನ್ಯವ ಕೂಡಿಕೊಂಡು ಪುರಕ್ಕೆ ಶತ್ರುಘ್ನಮಂ ನಿಲ್ಲಿಸಿ. ಕಾಣಬೇಕು ನರೇಂದ್ರ ಪಾದಯುಗವಿಂದ ನದಿಗಳಂ ದಾಟುತ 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 ತಾಂ ಮೂವರು ತಾಯಿಗಳಂ ಸಹಿತ ಐತರು ತಿಪ್ಪುದಂ ಕಾಣುತ್ತ, ತಾನು ಮೂವರು ತಾಯಿಗಳಂ ಸಹಿತ ಐತರು ತಿಪ್ಪಂ ಕಾಣುತ್ತ ಏನೆಂದಾಲಿಸಿ ಕೋಪದಿಂದ ರಘುಜನಿಗೆ ಸೌಮಿತ್ರಿಯಿಂದೆಂದನು. ನಾನಾ ಸೈನ್ಯವಂ ಕೂಡಿಕೊಂಡು.
ಗುರುಗಳೇ, ನಿಮ್ಮ ಮಾರ್ಗದರ್ಶನದಂತೆ ನಮ್ಮ ತೀರ್ಥರೂಪರ ಔರ್ಧ್ವ ಭೌತಿಕ ಕ್ರಿಯೆಗಳನ್ನೆಲ್ಲವನ್ನು ನಾನು ನೆರವೇರಿಸಿದವನಿದ್ದೇನೆ.
ಭರತ,
ಆದರೆ ನಾನು ಮಾಡಬೇಕಾದಂತಹ ಕರ್ತವ್ಯ ಒಂದಿದೆ. ದಯವಿಟ್ಟು ಇದನ್ನು ಯಾರೂ ತಡೆಯಬಾರದು. ನಾನೊಂದು ನಿರ್ಧಾರಕ್ಕೆ ಬಂದಿದ್ದೇನೆ.
ಏನು ಭರತ?
ನಾನಿಲ್ಲದ ವೇಳೆಯಲ್ಲಿ ಈ ಘಟನೆ ನಡೆದು ಹೋಗಿದೆ. ಇದರಲ್ಲಿ ಪ್ರಥಮ ಆಪಾದಿತನಾಗಿ ನಾನೇ ಇರುವವ. ಭರತನಿಗೆ ಪಟ್ಟ, ರಾಮನಿಗೆ ವನವಾಸ. ವನವಾಸ ದೀಕ್ಷಾಬದ್ಧನಾಗಿರುವಂತಹ ರಾಮನನ್ನು ಯಾರು ಪಟ್ಟವನ್ನೇರಬೇಕು ಅಂತಹ ಭರತನೇ ಹೋಗಿ ಒಲಿಸಿಕೊಂಡು ಮರಳಿ ಅಯೋಧ್ಯೆಗೆ ತರಬೇಕು ಎನ್ನುವ ನಿರ್ಧಾರಕ್ಕೆ ನಾನು ಬಂದವ. ತಾಯಿಯ ಮೇಲೆ ಕೋಪಗೊಂಡಿದ್ದೆ, ಆಕ್ರೋಶಗೊಂಡಿದ್ದೆ, ಅವಳ ಮುಖವನ್ನೇ ನೋಡುವುದಿಲ್ಲ ಎನ್ನುವಂತಹ ಸ್ಥಿತಿಯಲ್ಲಿ ನಾನಿದ್ದೆ. ಈಗ ನಮ್ಮ ತಾಯಿಯು ಅಳುತ್ತಿದ್ದಾಳೆ. ತಾನು ಮಾಡಿದ್ದ ತಪ್ಪನ್ನು ಆಕೆ ಅರಿತುಕೊಂಡಿದ್ದಾಳೆ. ಮಗನ ಸುಖಕ್ಕಾಗಿ ತಾನು ಮಾಡಿದ್ದು ಅದು ತ್ಯಾಗವಲ್ಲ, ಬುದ್ಧಿವಂತಿಕೆಯ ಕೃತ್ಯವಲ್ಲ, ಘೋರ ಪಾಪ ಎನ್ನುವುದನ್ನು ಆಕೆ ಅರಿತುಕೊಂಡಿದ್ದಾಳೆ. ಅವಳು ಕಣ್ಣೀರು ಸುರಿಸ್ತಾ ಇದ್ದಾಳೆ. ದೊಡ್ಡಮ್ಮ ಕೌಸಲ್ಯಾದೇವಿಯ ಕಣ್ಣೀರನ್ನು ಕಟ್ಟುವಂತಹ ಪ್ರಯತ್ನವನ್ನು ಮಾಡುವುದಕ್ಕೆ ನಾನು ಪ್ರಯತ್ನಿಸಿದೆ, ನನ್ನಿಂದ ಸಾಧ್ಯವಾಗುವುದಿಲ್ಲ. ಆದರೆ ಯಾವಾಗ ನಾನೇ ಹೋಗುತ್ತೇನೆ, ನನ್ನ ಅಣ್ಣನನ್ನು ಮರಳಿ ಅಯೋಧ್ಯೆಗೆ ಕರೆತರುತ್ತೇನೆ ಎನ್ನುವ ಮಾತನ್ನು ಹೇಳಿದೆನು, ನಮ್ಮ ದೊಡ್ಡಮ್ಮ ಸುಮಿತ್ರಾದೇವಿ ಇವರೂ ಒಪ್ಪಿದರು.
ನಾವು ಕೂಡ ಜೊತೆಯಲ್ಲಿ
ಮೂವರು ತಾಯಂದಿರು ಜೊತೆಯಲ್ಲಿದ್ದುಕೊಂಡು ನಾವು ಹೋಗುವಾಗ ಇಷ್ಟೇ ಮಂದಿ ಹೋಗುವುದಲ್ಲ.
ಅಲ್ಲ.
ಅಯೋಧ್ಯೆಯ ಪ್ರಾತಿನಿಧಿಕವಾದಂತಹ ಎಲ್ಲಾ ವಸ್ತುಗಳು ಶ್ರೀರಾಮನ ಸ್ವಾಗತಕ್ಕಾಗಿ ಇರಬೇಕು. ಶ್ರೀರಾಮಚಂದ್ರನ ವನ ಅಭಿಗಮನ, ವನಕ್ಕೆ ಹೋಗುವ ಸಂದರ್ಭದಲ್ಲಿ ನಮ್ಮ ತಂದೆಯೂ ಸೇರಿ ಎಲ್ಲರೂ ಕಣ್ಣೀರ ಧಾರೆಯನ್ನು ಹರಿಸುತ್ತಾ ಅವನಿಗೆ ವಿದಾಯವನ್ನು ಕೋರಿದರು. ಈಗ ಹಾಗಲ್ಲ, ನಮ್ಮ ಅಣ್ಣನ ಸ್ವಾಗತಕ್ಕಾಗಿ ಮತ್ತೊಮ್ಮೆ ಈ ಅಯೋಧ್ಯೆ ಮದುಮಗಳಂತೆ ಶೃಂಗಾರವಾಗಿರಬೇಕು. ಅದಕ್ಕಾಗಿ ರಾಮನನ್ನು ಸ್ವಾಗತಿಸುವುದಕ್ಕೆ ಅಯೋಧ್ಯೆಯ ಚತುರಂಗ ಸೇನೆ ಪ್ರಾತಿನಿಧಿಕವಾಗಿ ಇರಬೇಕು.
ಹೌದು.
ನಮ್ಮಣ್ಣನೇ ಇಲ್ಲಿಗೆ ಅಧಿಕಾರಿ. ಅವನ ಪ್ರಭುತ್ವವನ್ನು ಒಪ್ಪಿಕೊಂಡಂತಹ ಒಂದು ರಾಜನೈತಿಕವಾದಂತಹ ವ್ಯವಸ್ಥೆ ಅಯೋಧ್ಯೆಯಲ್ಲಿ ಇದೆ. ಅಂತಹ ಪ್ರಾತಿನಿಧಿಕವಾದ ಚತುರಂಗ ಸೇನೆ ಅದನ್ನು ಜೊತೆಯಲ್ಲಿರಿಸಿಕೊಂಡಿದ್ದೇನೆ. ಮಂಗಳ ದ್ರವ್ಯಗಳು ಪ್ರಧಾನವಾಗಿ ಇರುತ್ತದೆ. ಮಂತ್ರಿಗಳು, ಪರಿವಾರ, ಅದರ ಜೊತೆಯಲ್ಲಿ ನಮ್ಮ ಕೋವಿದಾರ ಧ್ವಜ, ಅಯೋಧ್ಯೆಯ ಸಂಕೇತ. ಯಾವಾಗ ನಾನು ಈ ಅಯೋಧ್ಯೆಯನ್ನು ಪ್ರವೇಶಿಸಿದಾಗ ಆ ಧ್ವಜಕ್ಕಾದಂತಹ ಸ್ಥಿತಿಯನ್ನು ಕಂಡು ಹಲಬಿದ್ದೆನು, ಅಂತಹ ಧ್ವಜ ಅರಳಬೇಕು, ಹಾರಾಡಬೇಕು, ನಳನಳಿಸಬೇಕು. ನನ್ನ ಅಣ್ಣನನ್ನು ಪ್ರೀತಿಪೂರ್ವಕವಾದಂತಹ ಸ್ವಾಗತವನ್ನು ಕೊಟ್ಟು ಈ ಕಡೆಗೆ ಬರಮಾಡಿಕೊಳ್ಳಬೇಕು. ಅಣ್ಣ ಎಲ್ಲಿಯ ತನಕ ಹೋಗಿದ್ದಾನೆ ಎನ್ನುವುದನ್ನು ತಿಳಿದಿದ್ದೇನೆ. ಯಾವ ದಾರಿಯಾಗಿ ಅಣ್ಣ ಸಾಗಿದ್ದಾನೋ ಅದೇ ದಾರಿಯಾಗಿ ಮುಂದೆ ಸಾಗುತ್ತಾ ಬಂದಿದ್ದೇವೆ. ಬಂದು ಬಂದು ನಾವು ಸೇರಿದ್ದು ಗುಹನ ಈ ಗಂಗಾ ತೀರ. ನಮ್ಮ ಆಗಮನವನ್ನು ಕಂಡಾಗ ಗುಹ ಅವನ ಪರಿವಾರದವರು ಶಸ್ತ್ರಸಜ್ಜಿತರಾಗಿ ಒಂದು ಅಭಿಯೋಗವನ್ನು ಮಾಡಲು ಸಿದ್ಧರಿರುವಂತೆ
ಹೌದು.
ಕಂಡಿತು. ಗುಹನೇ ನನ್ನೆದುರಿಗೆ ಬಂದ. ಭರತಕುಮಾರ, ಯಾಕೆ ಬಂದಿ ಅಂತ ಕೇಳಿದ. ಅವನಲ್ಲೂ ಒಂದು ಸಂದೇಹ ಇತ್ತು. ರಾಮಲಕ್ಷ್ಮಣರನ್ನು ಸೀತಾ ಸಹಿತ ಕಾಡಿಗೆ ಅಟ್ಟಿದಂತಹ ಭರತ ಅವರು ಕಾಡಿನಲ್ಲೂ ಸುಖದಲ್ಲಿ ಇರಕೂಡದು ಎನ್ನುವ ಕಾರಣಕ್ಕಾಗಿ ಅವರನ್ನು ಹಿಂಸಿಸುವುದಕ್ಕೆ, ಅವರನ್ನು ನಾಶಪಡಿಸುವುದಕ್ಕೆ ಸೇನಾ ಸಿದ್ಧತೆಯೊಂದಿಗೆ ಬರುತ್ತಿದ್ದಾನೆ ಎನ್ನುವಂತಹ ಭಾವ ಆ ಗುಹನಲ್ಲಿ ಇತ್ತು. ಅದನ್ನಾತ ಸ್ಪಷ್ಟವಾಗಿ ಬಾಯಿ ಬಿಟ್ಟೇ ಹೇಳಿಬಿಟ್ಟನಲ್ಲ. ನಾನು ಮಾಡದ ತಪ್ಪಿಗೆ ಅನ್ಯಾಯವಾಗಿ ನಾನು ತಪ್ಪುಗಾರನಾಗುತ್ತಾ ಇದ್ದೇನೆ ಎನ್ನುವುದರ ಪರಿವೇ ನನಗೀಗ ಆಗುತ್ತಾ ಇದೆ. ಹಾಗಲ್ಲ, ನನ್ನ ಅಣ್ಣನನ್ನು ಮರಳಿ ಅಯೋಧ್ಯೆಗೆ ಸ್ವಾಗತಿಸುವುದಕ್ಕಾಗಿ ನಾನು ಹೊರಟು ನಿಂತಿದ್ದೇನೆ ಎಂದಾಗ ಒಂದು ಸೂಕ್ಷ್ಮವನ್ನು ಆತ ಹೇಳಿದ. ನಮ್ಮ ಅಣ್ಣ ಇಲ್ಲಿಯ ತನಕ ಬಂದದ್ದು ಅಯೋಧ್ಯೆಯ ನಿವಾಸಿಗಳ ಜೊತೆಯಲ್ಲಿ. ಅವರೆಲ್ಲರೂ ಮರುದಿವಸ ನಾವು ಗಂಗಾ ನದಿಯನ್ನು ದಾಟಿ ರಾಮಲಕ್ಷ್ಮಣ ಸೀತೆಯರ ಜೊತೆಯಲ್ಲೇ ಮುಂದೆ ಸಾಗುತ್ತೇವೆ ಎನ್ನುವ ನಿರೀಕ್ಷೆಯಲ್ಲಿದ್ದರು. ಆದರೆ ಅವರೆಲ್ಲರೂ ಗುಹನ ಆತಿಥ್ಯವನ್ನು ಸ್ವೀಕರಿಸಿ ಸುಖನಿದ್ದೆಯಲ್ಲಿ ಮೈಮರೆತಿರುವಾಗ ಗುಹನನ್ನು ಎಬ್ಬಿಸಿ ಅವರನ್ನು ಅಲ್ಲಿಯೇ ಉಳಿಯಗೊಟ್ಟು ಅವರು ಮೂವರೇ ನದಿಯನ್ನು ದಾಟಿ ಮುಂದೆ ಹೋಗಿದ್ದಾರೆ. ಬಹುಶಃ ಚಿತ್ರಕೂಟದ ಕಡೆಗೆ ಸಾಗಿರಬೇಕು ಎನ್ನುವ ಸೂಚನೆಯನ್ನು ಗುಹನು ಕೊಟ್ಟಿದ್ದಾನೆ. ನದಿಯನ್ನು ದಾಟುವ ವ್ಯವಸ್ಥೆಯನ್ನು ಗುಹನು ಮಾಡಿದ್ದಾನೆ. ನದಿ ದಾಟಿ ಆಯಿತಲ್ಲ, ಹೋಗಲಿ ಮುಂದೆ ಹೋಗಲಿ.
ಅಣ್ಣನಾಡು ಭರತ ರಾಜ ಅಣ್ಣನಾಡು ಭರತ ರಾಜ ತನ್ನದಾಯಿತೆಂಬ ಗರ್ವವನ್ನು ತೋರ ಬಯಸಿ ಬಂದ ಈ ಕ್ಷಣದಲ್ಲಿ, ಗರ್ವವನ್ನು ತೋರ ಬಯಸಿ ಬಂದ ಕಣ್ಣ ಎದುರಿಗೆ.
ಅಣ್ಣ,
ತಮ್ಮ.
ಅಯೋಧ್ಯೆಯ ಪಟ್ಟ ಎಂಥ ಸ್ವಾರ್ಥಿಗಳ ಪಾಲಾಗಿ ಹೋಯಿತು ನೋಡು.
ಏನಾಡ್ತಾ ಇದ್ದಿ ನೀನು?
ಪಿತೃವಾಕ್ಯ ಪರಿಪಾಲನೆಗಾಗಿ 14 ವರ್ಷ ವನವಾಸಕ್ಕೆ ಅಂತ ತೆರಳಿ ಬಂದವ ನೀನು. ಆ ಸಂದರ್ಭದಲ್ಲಿ ಭರತನಿಗೆ ಪಟ್ಟ ಪಟ್ಟ ಆದ ಮೇಲೆ ಅವ ಮಾಡಿದ್ದೇನು ಗೊತ್ತು? ಯಾಕೆ ಈ ಮಾತು ಹೇಳಿದೆ?
ಯಾಕೆ?
ದೂರದಲ್ಲಿ ಆಹಾರ ಸಂಗ್ರಹಣೆಗೆ ಹೋಗುವಾಗ ನಾನು ಕಂಡ ದೃಶ್ಯದಿಂದ ಈ ಮಾತನ್ನು ಹೇಳಬೇಕಾಗಿದೆ.
ಯಾವ ದೃಶ್ಯ ಕಂಡೆ?
ಮೊದಲು ಕಂಡದ್ದು ಅಯೋಧ್ಯೆಯ ಧ್ವಜ. ಸೂರ್ಯ ಚಿಹ್ನೆಯುಳ್ಳ ಧ್ವಜವನ್ನು ನೋಡಿದೆ ಮೊದಲು. ನಂತರ ರಥ, ರಥದಲ್ಲಿ ಆಸೀನನಾದ ಭರತ. ಭರತನೊಬ್ಬನೇ ಇದ್ನೋ, ಜೊತೆಗೆ ಸಹಸ್ರಾರು ಸಹಸ್ರಾರು ಸಂಖ್ಯೆಯಲ್ಲಿ ಸೈನ್ಯ ಬೇರೆ. ಅಣ್ಣ, ಅಮ್ಮ ವರದಿಂದ ನಿನ್ನನ್ನು ಕಾಡಿಗೆ ಕಳಿಸಿದೆ. ಈಗ ನಾನು ಏನು ಭಾವಿಸುವುದು ಗೊತ್ತೋ?
ಏನು?
ನಿನ್ನನ್ನು ಭೂಮಿಯಿಂದಲೇ ಕಳಿಸುವ ಆಲೋಚನೆಯಲ್ಲಿ ಅವ ಸೈನ್ಯ ಹಿಡ್ಕೊಂಡು ಬರ್ತಾ ಇದ್ದಾನೆ. ಅಣ್ಣ, ಇದನ್ನು ನೋಡಿ ನನ್ನ ರಕ್ತ ಕುದೀತಾ ಇದೆ. ಇಂಥವರು ಇರಬೇಕು. ನೀನೊಂದು ಆಜ್ಞೆ ಕೊಟ್ಟಿ ಅಂತ ಆದರೆ
ಮಿನ್ನಾಗಿರು ಸುಮ್ಮನಿರು. ಮಿನ್ನಾಗಿರು ನೇರಳೆ ಹಣ್ಣ ಕೆಳಗಿದಂತೆ ಬಲವ ಬನ್ನ ಬಡಿಸಿ ಬಿಡುವೆ ಈ ಕ್ಷಣದಿ ಕರುಣದಿ.
ಅಣ್ಣ,
ತಮ್ಮ,
ಭರತನ ಯಾವ ಯೋಚನೆಯನ್ನು ನಾನು ಪೂರ್ಣಗೊಳಿಸಲಿಕ್ಕೆ ಬಿಡುವುದಿಲ್ಲ. ನೀನು ಒಂದು ಆಜ್ಞೆ ಕೊಟ್ಟಿ ಅಂತೇಳಿ ಆದರೆ ಅವನ ಯಾವ ಉದ್ದೇಶವೂ ಈಡೇರದ ಹಾಗೆ ಅವನನ್ನು, ಅವನ ಸಮಸ್ತ ಸೈನ್ಯವನ್ನು ಆ ನೇರಳೆ ಹಣ್ಣು ಬೀಳಿಸ್ತೇವಲ್ಲ, ಉದುರಿಸ್ತೇವಲ್ಲ, ಆ ರೀತಿಯಾಗಿ ಅವನ ಸಮಸ್ತ ಸೈನ್ಯವನ್ನು ಜೊತೆಗೆ ಅವನನ್ನು ಮಲಗಿಸಿ ಬಿಡ್ತೇನೆ. ಒಂದು ಅಪ್ಪಣೆ ನೀನು ಕೊಟ್ಟರೆ ಆಯಿತು. ಹೇಗೆ ಹೊರಡಲ?
ತಮ್ಮ, ಮೊದಲು ನೀನು ಮರದಿಂದ ಕೆಳಗಿಳಿ.
ಹಾ.
ಸುಮ್ಮಗಿರು ಭರತ ಬರುವ ಧರ್ಮಜವನು ಅರಿಯೆ ನೀನು. ಸುಮ್ಮಗಿರು ಸುಮ್ಮಗಿರು ಭರತ ಬರುವ ಧರ್ಮವನು ಅರಿ ನೀನು. ಹೆಮ್ಮೆಗಾರ ನಲ್ಲ ಗುಣದಿ ನಮ್ಮ ಸಹಜನು, ಹೆಮ್ಮೆಗಾರ ನಲ್ಲ ಗುಣದಿ ನಮ್ಮ ಸಹಜನು. ಸುಮ್ಮಗಿರು ಭರತ, ಸುಮ್ಮಗಿರು ಭರತ ಬರುವ.
ಲಕ್ಷ್ಮಣ,
ಅಣ್ಣ,
ನೀನೇಯೋ ಲಕ್ಷ್ಮಣ?
ಯಾಕಣ್ಣ ಸಂಶಯ ಬಂತು?
ಮತ್ತ್ಯಾಕು ವನಗಮನಕ್ಕೆ ನಾನು ಹೊರಟು ನಿಂತಾಗ
ಹಾ.
ನೀನಿರದ ಅಯೋಧ್ಯೆ ನನಗೆ ಅಯೋಧ್ಯೆ ಕಾಡಾದೀತು ಎನ್ನುವ ಮಾತನ್ನಾಡುತ್ತಾ ನಿನ್ನ ಸಾನ್ನಿಧ್ಯವೇ ನನಗೆ ಸಮರ್ಥ ಸಾಕೇತ ಎನ್ನುವ ಹಾಗೆ ಆಡುತ್ತಾ ಬಂದವನು ನೀನು.
ಹೌದು. ಹಾ. ಹೌದಣ್ಣ, ಈಗಲೂ ಅದೇ ಭಾವ ಉಂಟು ನನ್ನಲ್ಲಿ.
ಆದರೆ ಇಂದಿನ ಉಪಹಾರಕ್ಕಾಗಿ ಮರ ಹೇರಿದ ಸಂದರ್ಭದಲ್ಲಿ ದೂರದಿಂದ ಬರುತ್ತಿರುವಂತಹ ಭರತನನ್ನು ಕಂಡು ಕೋಪೋದ್ರಿಕ್ತನಾಗಿ ನೀನಾಡುವ ಮಾತೆ ನೀನೇ ಲಕ್ಷ್ಮಣನೋ ಎನ್ನುವ ಹಾಗೆ ಅನುಮಾನಕ್ಕೆಡೆ ಮಾಡಿತು.
ಹಾ. ಹೌದು. ಯಾಕಣ್ಣ?
ಮತ್ತೇನು, ನಾಲ್ವರ ಜನನಕ್ಕೆ ಕಾರಣವಾದುದು ಪಾಯಸ ದ್ರವ್ಯವೇ ಅಲ್ಲವೇ? ಸವಿಯವರಿಗೆ ಸಿಹಿಯನ್ನು ಉಣಿಸುವಂತಹ ಪಾಯಸ ಅದೇ ಹುಟ್ಟಿಗೆ ನಮ್ಮ ಕಾರಣವಾಗಿದೆ ಎಂದಾದ ಮೇಲೆ ನಾವು ಅನ್ಯರಿಗೆ ನೋವನ್ನುಂಟು ಮಾಡುವುದಕ್ಕೆ ಸಾಧ್ಯ ಉಂಟು? ಅದೇ ಸಾಕೇತದ ಪುಣ್ಯಭೂಮಿಯಲ್ಲಿ ಹುಟ್ಟನ್ನು ಹೊಂದಿದಂತಹ ಭರತ ನೀನಾಡಿದಂತೆ ಮನವನ್ನು ಹೊಂದಿ ಬರುವುದಕ್ಕೆ ಸಾಧ್ಯ ಉಂಟು?
ಇಲ್ವೇ?
ಸುಮ್ಮನಿರು ನೀನು, ಸುಮ್ಮನಿರು. ಭರತನ ಅಂತರಂಗದ ಧರ್ಮ ಏನು ಎನ್ನುವುದನ್ನು ಚೆನ್ನಾಗಿ ಅರಿತವನೇ ನಾನಿದ್ದೇನೆ.
ಹೌದೇ?
ಸಾಕೇತ ನನ್ನ ವಶವಾಗಿದೆ ಎನ್ನುವ ಹೆಮ್ಮೆಯನ್ನು ಹೊಂದಿ ವನಾಂತರವನ್ನು ಹೊಂದಿದಂತಹ ನಮ್ಮನ್ನಿಲ್ಲಿಂದಲೇ ನಿಗ್ರಹಿಸುವುದಕ್ಕಾಗಿ ಸಮಸ್ತ ಸೇನಾವಾಹಿನಿಯನ್ನು ನೆರಹಿಕೊಂಡು ಬಂದವನಲ್ಲವೇ ಅಲ್ಲ. ಆದ್ದರಿಂದ ನೀನು ಹೊಂದಿದಂತಹ ಕೋಪಕ್ಕೆ ಅರೆಕ್ಷಣ ಕಡಿವಾಣವನ್ನಿಟ್ಟು ಸಮಾಧಾನ ಚಿತ್ತನಾಗು. ಮುಂದೆ ಏನಾಗುತ್ತದೆ ಎನ್ನುವುದನ್ನು ನಾವು ಕಾಯೋಣ.
ಆಗಲಿ ಅಣ್ಣ, ಆಗಲಿ.
ಕಲಾಭಿಮಾನಿಗಳೇ, ಇವತ್ತಿನ ಯಕ್ಷಗಾನ ತಾಳಮದ್ದಳೆಯನ್ನು ನಾವು ಇಲ್ಲಿಗೆ ನಿಲ್ಲಿಸ್ತಾ ಇದ್ದೇವೆ. ಶ್ರೀ ಮಹಾಗಣಪತಿ ದೇವರ ಆಶೀರ್ವಾದವನ್ನು ಬೇಡುತ್ತಾ ಇಂದಿನ ಈ ಕಾರ್ಯಕ್ರಮಕ್ಕೆ ಮಂಗಳವನ್ನು ಹಾಡುವ ಮೊದಲಾಗಿ ಇವತ್ತಿನ ಕಾರ್ಯಕ್ರಮದಲ್ಲಿ ಭಾಗವಹಿಸುವಂತಹ ಎಲ್ಲ ಕಲಾವಿದರಿಗೆ ಹೃತ್ಪೂರ್ವಕವಾದಂತಹ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇವೆ. ಅದೇ ರೀತಿ ನಮ್ಮೊಂದಿಗಿದ್ದು ಸಹಕರಿಸಿದಂತಹ ಎಲ್ಲ ಶ್ರೋತೃಗಳಿಗೆ ಶ್ರೀ ಶಾರದಾಂಬ ಯಕ್ಷಗಾನ ಮಂಡಳಿಯ ಪರವಾಗಿ ಹಾರ್ದಿಕವಾದಂತಹ ವಂದನೆಗಳು. ಇವತ್ತಿನ ಕಾರ್ಯಕ್ರಮ ನಡೆಸಿಕೊಡುವುದರಲ್ಲಿ ನಮಗೆ ಸಹಕಾರವನ್ನಿತ್ತಂತಹ ದೇವಸ್ಥಾನದ ಆಡಳಿತ ವರ್ಗ ಮತ್ತು ಅರ್ಚಕ ವೃಂದಕ್ಕೆ ನಮ್ಮ ಅನಂತಾನಂತವಾದಂತಹ ಧನ್ಯವಾದಗಳು. ಇವತ್ತಿನ ಲಘು ಉಪಹಾರವನ್ನು ನೀಡಿದಂತಹ ಶ್ರೀಯುತ ಶಂಭು ಶೆಟ್ಟಿ ಅಶೋಕನಗರ ಇವರಿಗೂ ಸಹ ಗುರುವಾಷ್ಟೋ ಇವರಿಗೂ ಶ್ರೀ ಶಾರದಾಂಬ ಯಕ್ಷಗಾನ ಮಂಡಳಿಯ ಪರವಾಗಿ ಮತ್ತೊಮ್ಮೆ ವಂದನೆಗಳನ್ನು ನೀಡುತ್ತಾ ಇವತ್ತಿನ ಕಾರ್ಯಕ್ರಮಕ್ಕೆ ಮಂಗಳವನ್ನು ಹಾಡುವುದಕ್ಕೆ ನಿಮ್ಮೆಲ್ಲರ ಪರವಾಗಿ ಭಾಗವತರಲ್ಲಿ ಅನುಮತಿಯನ್ನು ಕೇಳ್ತಾ ಇದ್ದೇನೆ. ಯಕ್ಷಗಾನ ಮುಗಿಯಲಿಕ್ಕೆ.
ಧರೆಯೋಳು ಪೆಸರಾಂತ ವರ ಬರುವ ಕ್ಷೇತ್ರದಿ ಧರೆಯೋಳು ಪೆಸರಾಂತ ವರ ಪೂರ್ವ ಕ್ಷೇತ್ರದಿ ಸ್ಥಿರವಾಗಿ ನೆಲೆಸಿದ ಮಗರಾಜ ಗಣಪಗೆ ಶರಣಾಗತಿ ಪರಿಪಾಲಕ ಶುಭಕರ ಪರಮೇಶ್ವರಿ ಸುತ ಸುರಪ್ರಿಯಗೆ ದುರಿತ ನಿವಾರಕ ಪುರಜನ ಪೋಷಕ ಹರಿಸಕ ನಡುಗ ವಿಘ್ನೇಶ್ವರಿಗೆ ಮಂಗಳೋ ಜಯ ಮಂಗಳಂ ಶುಭಮಂಗಳಂ ನಿತ್ಯ ಮಂಗಳಂ ಭದ್ರಂ ಶುಭಂ ಮಂಗಳಂ. ಕರತೊಳ್ಳು ಪರಶುಪಾಶಾಂಕುಶಧಾರಗೆ ಹರುಷದಿ ಭಜಕರ ಕೊರೆವಗೆ ತುರಗಭೂಷಣನ ಕುಮಾರ ಗಜವದನನ ಚರಣ ಕಮಲಕ್ಕೆ ಆರತಿ ಎತ್ತಿರೆ, ಮಂಗಳಾರತಿ ಬೆಳಗಿರೆ. ಗಜಮುಖದವಗೆ ಗಣಪಗೆ. ಶ್ರೀಮದ್ ರಮಾರಮಣ ಗೋವಿಂದ ಹರಿ ಗೋವಿಂದ.